ಆತ್ಮೀಯ ಸ್ನೇಹಿತರೆ, ಕನ್ನಡ ಸಕ್ಸಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಎಸ್ ಎ ಟಿ ಎಸ್ನಲ್ಲಿ ಅಂದರೆ SATSನಲ್ಲಿ ಕೆಲವು ಮಕ್ಕಳದು PROMOTE ಮಾಡಲಿಕ್ಕೆ ಬರ್ತಾ ಇರೋದಿಲ್ಲ. ಅದಕ್ಕೆ ಕಾರಣ ಸಿ ಸಿ ರಿಸಲ್ಟ್ ಮತ್ತು ಅಟೆಂಡೆನ್ಸ್ not filled ಅಂತ ಬರ್ತಾ ಇದೆ. ಈ ಒಂದು ಪ್ರಾಬ್ಲಮನ್ನು ಯಾವ ರೀತಿ ಸಾಲ್ವ್ ಮಾಡ್ಬೋದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ತಾವು ತಮ್ಮ ಎಸ್ ಟಿ ಎಸ್ಗೆ ಲಾಗಿನ್ ಆಗಬೇಕು. ಗೂಗಲ್ ಸರ್ಚ್ ಇಂಜಿನಲ್ಲಿ ಎಸ್ ಟಿ ಎಸ್ ಅಂತ ಟೈಪ್ ಮಾಡಿದರೆ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಮೊದಲನೇ ಆಪ್ಷನ್ ಕಾಣಿಸುತ್ತೆ. ಸೊ ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದರೆ ಈ ರೀತಿ ತಾವು ಎಸ್ ಟಿ ಎಸ್ನ ಹೋಮ್ ಪೇಜ್ಗೆ ಎಂಟರ್ ಆಗ್ತೀರಿ. ಇದರಲ್ಲಿ ಲಾಗಿನ್ ಅಂತ ಏನು ಕೊನೆಯ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ ತಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕುವ ಮೂಲಕ ಇಲ್ಲಿ ಕೆಳಗಡೆ ಕಾಣುವಂಥ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ತಾವು ಲಾಗಿನ್ ಆಗ್ತೀರಿ. ಸೊ ಲಾಗಿನ್ ಆದ ನಂತರ ಈಗ ನಾನು PROMOTE ಮಾಡಬೇಕು ಅಂದರೆ ಗೊತ್ತಿದೆ ಆಪ್ಷನ್ ನಿಮಗೆ, ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಒನ್ ಟು ಟೆನ್ನಲ್ಲಿ ಕ್ಲಿಕ್ ಮಾಡಿ ಪ್ರಮೋಷನ್ ಡೀಟೇಲ್ಸ್ ಅಂತ ಫಸ್ಟ್ ಆಪ್ಷನ್ ಇದೆ. ಈಗ ಕಳೆದ ವರ್ಷ ವಿದ್ಯಾಭ್ಯಾಸ ಮಾಡ್ತಾ ಇದ್ದಂತಹ ಮಕ್ಕಳ ಪ್ರತಿ ತಿಂಗಳ ಹಾಜರಾತಿ ಮತ್ತು ಸಿ ಸಿ ಗ್ರೇಡ್ಗಳನ್ನು ಎಫ್ ಎ ಒನ್ನಿಂದ ಹಿಡಿದು ಎಸ್ ಎ ಟೂವರೆಗೆ ಗ್ರೇಡ್ಗಳನ್ನು ಎಂಟ್ರಿ ಮಾಡಿರ್ತೀರಿ. ಸೊ ಆ ಮಕ್ಕಳನ್ನು ತಾವು ಮೊದಲು PROMOTE ಮಾಡ್ತೀರಿ. PROMOTE ಮಾಡುವಂಥ ವಿಡಿಯೋನು ಸಮೇತ ಈಗಾಗಲೇ ಮಾಡಲಾಗಿದೆ, ನಮ್ಮ ಪ್ಲೇಲಿಸ್ಟ್ನಲ್ಲಿ ತಾವು ಸರ್ಚ್ ಮಾಡ್ಬೋದು. ಸೊ ಈಗ ನಾನು PROMOTE ಮಾಡಲಿಕ್ಕೆ ಹೋಗ್ತೀನಿ. ಅದಕ್ಕೆ PROMOTE ಪ್ರಮೋಷನ್ ಡೀಟೇಲ್ಸಲ್ಲಿ ಕ್ಲಿಕ್ ಮಾಡಿದಾಗ ಇನ್ನೊಂದು ವಿಂಡೋ ತೆರೆದುಕೊಳ್ಳುತ್ತೆ. ಅಲ್ಲಿ PROMOTE ಸ್ಟೂಡೆಂಟ್ ಅಂತ ಇದೆ. PROMOTE ಸ್ಟೂಡೆಂಟನ್ನು ನಾನೀಗ ಕ್ಲಿಕ್ ಮಾಡಿದರೆ ಇಲ್ಲಿ ಜಸ್ಟ್ ಕ್ಲಾಸನ್ನು ಸೆಲೆಕ್ಟ್ ಮಾಡಬೇಕು. ನಾನು ನಿಮಗೆ ಎಕ್ಸಾಂಪಲ್ ಒಂದನ್ನು ತೋರಿಸ್ತೇನೆ, ಏನು ಸಮಸ್ಯೆ ಬರ್ತಾ ಇರುತ್ತೆ ಅಂತ. ಸೊ ಕ್ಲಾಸ್ ಥರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಈಗ ನಾನು ಸರ್ಚನ್ನು ಕೊಡ್ತೇನೆ. ಸೊ ನೋಡಿದಾಗ ಇಷ್ಟು ಮಕ್ಕಳ ಹೆಸರುಗಳು ಇಲ್ಲಿ ಬಂದಿದ್ದಾವೆ. ಮೂರನೇ ತರಗತಿಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಕೆಲವು ಮಕ್ಕಳ ಹೆಸರುಗಳ ಮುಂದೆ ಉದಾಹರಣೆಗೆ ಪವನ್, ಸಾನಿಯಾ, ಹಾಗೆಯೇ ವರುಣ್ ಕುಮಾರ್ ಟಿ ಅನ್ನುವಂಥದ್ರಲ್ಲಿ ಇವರು PROMOTE ಮಾಡೋದಕ್ಕೆ ಎಲಿಜಿಬಲ್ ಇಲ್ಲ. ಇನ್ನುಳಿದಂಥ ಎಲ್ಲ ವಿದ್ಯಾರ್ಥಿಗಳದ್ದು ಚೆಕ್ ಬಾಕ್ಸ್ ಬಂದಿದೆ, ಅವರಿಗೆ ಬಂದಿಲ್ಲ. ಇದಕ್ಕೆ ರೀಸನನ್ನು ಅವರೇ ಕೊಟ್ಟಿದ್ದಾರೆ, C C result and attendance is not filled ಅಂತ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಅದೇ ರೀಸನ್ ಬಂದಿದೆ. ಆದರೆ ತಾವು ಎಲ್ಲ ಮಕ್ಕಳಿಗೂ ಎಂಟ್ರಿ ಮಾಡಿದ್ದೀವಿ ಅಂತ ತಿಳ್ಕೊಳ್ತೀರಿ. ಆದರೆ ಈ ಪರ್ಟಿಕ್ಯುಲರ್ ಮೂರು ಮಕ್ಕಳದು ತಾವು ಅಟೆಂಡೆನ್ಸು ಮತ್ತು ಗ್ರೇಡ್ಗಳನ್ನು ಎಂಟ್ರಿ ಮಾಡಿರೋದಿಲ್ಲ. ಇದಕ್ಕೆ ರೀಸನ್ ಏನಿರ್ಬೋದು ಅಂತ ಹೇಳಿದ್ರೆ, ಮಕ್ಕಳು ಟಿ ಸಿ ಬಂದಿರ್ಬೋದು ಬೇರೆ ಶಾಲೆಗಳಿಂದ. ಟಿ ಸಿ ಬಂದಾಗ ಅವರು ಸೆಪ್ಟೆಂಬರ್ನಲ್ಲೋ ಅಕ್ಟೋಬರ್ನಲ್ಲೋ ನವಂಬರ್ನಲ್ಲೋ ಟಿ ಸಿ ಬಂದಿರ್ತವೆ. ಸೊ ತಾವು ಅಲ್ಲಿಂದ ಮುಂದಕ್ಕೆ ಆ ಮಕ್ಕಳ ಗ್ರೇಡ್ಗಳನ್ನು ಎಂಟ್ರಿ ಮಾಡಿರ್ತೀರಿ. F A one, F A two ಅವನ್ನು ಎಂಟ್ರಿ ಮಾಡಿರೋದಿಲ್ಲ. ಇನ್ನು ಅಟೆಂಡೆನ್ಸು ಸಮೇತ ಅಷ್ಟೇ, ತಾವು ಸೆಪ್ಟೆಂಬರಿಂದ ಮುಂದಕ್ಕೆ ಅಟೆಂಡೆನ್ಸ್ಗಳನ್ನು ತುಂಬ್ಕೊತ ಹೋಗಿರ್ತೀರಿ. ಅದರ ಹಿಂದಿನ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಇರ್ತವೆ, ಆ ತಿಂಗಳುಗಳಲ್ಲಿ ಈ ಮಕ್ಕಳದ ಅಟೆಂಡೆನ್ಸು ತುಂಬಿರೋದಿಲ್ಲ. ಹಾಗಾಗಿ ಇಲ್ಲಿ ಸಿ ಸಿ ರಿಸಲ್ಟ್ ಮತ್ತು ಅಟೆಂಡೆನ್ಸ್ not filled ಅಂತ ಬರ್ತಾ ಇದೆ. ಸೊ ಈ ಮಕ್ಕಳದನ್ನು ತಾವು ಸಿ ಸಿ ರಿಸಲ್ಟು ಮತ್ತು ಅಟೆಂಡೆನ್ಸನ್ನು ಫಿಲ್ ಮಾಡದೇ ಇದ್ದರೆ ಈ ಮಕ್ಕಳನ್ನು ಪ್ರಮೋಟ್ ಮಾಡಲಿಕ್ಕೆ ಬರೋದಿಲ್ಲ, ಇವರು ಪ್ರಮೋಷನ್ ಪೆಂಡಿಂಗ್ ಲಿಸ್ಟಲ್ಲಿ ಬಂದುಬಿಡ್ತಾರೆ. ಸೊ ಹಾಗಾಗಿ ಇವರ ಅಟೆಂಡೆನ್ಸನ್ನು ತುಂಬೋದು ಹೇಗೆ ಅಂತೇಳಿ ಮತ್ತು ಸಿ ಸಿ ರಿಸಲ್ಟನ್ನು ಫೈಂಡ್ ಔಟ್ ಮಾಡೋದು ಹೆಂಗೆ ಅಂತೇಳಿ ನೋಡೋಣ. ಸೊ ಮೊದಲಿಗೆ ತಾವು ಅಟೆಂಡೆನ್ಸನ್ನು ಚೆಕ್ ಮಾಡಲಿಕ್ಕೆ ಹೋಗ್ತೀರಿ. ಸೊ ಇಲ್ಲಿ ಅಟೆಂಡೆನ್ಸಲ್ಲಿ ಹೋದಾಗ ನೀವು ಅಟೆಂಡೆನ್ಸ್ ಎಂಟ್ರಿ ಫಾರ್ಮನ್ನು ಓಪನ್ ಮಾಡಿ ತಿಂಗಳವಾರು ತುಂಬ್ತಾ ಇದ್ರಲ್ಲ, ಅದನ್ನು ಚೆಕ್ ಮಾಡೋಕ್ಕೆ ಹೋದಾಗ ಆಲ್ರೆಡಿ ಫಿಲ್ಡ್ ಅಂತ ತೋರಿಸ್ತಾ ಇರುತ್ತೆ. ಅಲ್ಲೇನು ನಿಮಗೆ ಯಾವುದೇ ತಿಂಗಳಲ್ಲಿ ಬ್ಯಾಲೆನ್ಸ್ ಅಟೆಂಡೆನ್ಸ್ ತೋರಿಸೋದಿಲ್ಲ. ಇಂತಹ ಮಕ್ಕಳದನ್ನು ತಾವು ಫೈಂಡ್ ಔಟ್ ಮಾಡಬೇಕು, ಯಾವ ತಿಂಗಳಲ್ಲಿ ಆ ಮಕ್ಕಳದ್ದು ಅಟೆಂಡೆನ್ಸ್ ತುಂಬಿಲ್ಲ ಅನ್ನೋದನ್ನು ತಾವು ಕಂಡುಹಿಡಿಬೇಕು ಅಂತೇಳಿದರೆ ಇಲ್ಲಿ ಎರಡನೇ ಆಪ್ಷನ್ ಏನಿದೆ, ಅಪ್ಡೇಟ್ ಸ್ಟೂಡೆಂಟ್ ಅಟೆಂಡೆನ್ಸ್ ನೆನ್ಪಿಟ್ಕೊಳ್ಳಿ. ಈ ರೀತಿ ಸಿ ಸಿ ರಿಸಲ್ಟ್ ಮತ್ತು ಅಟೆಂಡೆನ್ಸ್ not filled ಅಂತ ಬರುವಂಥ ಮಕ್ಕಳದು ಅಟೆಂಡೆನ್ಸ್ ತಾವು ತುಂಬಬೇಕು ಅಂತೇಳಿದರೆ ಇಲ್ಲಿ ಅಟೆಂಡೆನ್ಸ್ ಡೀಟೇಲ್ಸಲ್ಲಿ ಎರಡನೇ ಆಪ್ಷನ್ ಏನಿದೆ, ಅಪ್ಡೇಟ್ ಸ್ಟೂಡೆಂಟ್ ಅಟೆಂಡೆನ್ಸ್, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಆವಾಗ ಆ ಮಕ್ಕಳದು ನಮಗೆ ಗೊತ್ತಾಗುತ್ತೆ. ಇಲ್ಲಿ ಈಗಾಗಲೇ ತಮಗೆ ಗೊತ್ತಿದೆ, ನಾನು ಮೂರನೇ ತರ ತರಗತಿಯನ್ನು ಚೆಕ್ ಮಾಡಿದೆ, ಮೂರನೇ ತರಗತಿ ಸೆಲೆಕ್ಟ್ ಮಾಡಿದೆ. ಅಕಾಡೆಮಿಕ್ ಇಯರ್ ಚೇಂಜ್ ಮಾಡಬೇಕು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು. ಹಾಗೆಯೇ ವಿಭಾಗವನ್ನು ಚೆಕ್ ಮಾಡಬೇಕು. ಹಾಕಿಬಿಟ್ಟು ಈಗ ನಾನು ಸರ್ಚ್ ಕೊಡ್ತೇನೆ. ನೋಡಿ, ಈಗ ಅಷ್ಟೂ ತಿಂಗಳದು ಅಟೆಂಡೆನ್ಸು ಬಂದಿದೆ. ಫ್ರಮ್ ಜನವರಿಯಿಂದ ಹಿಡಿದು ಫ್ರಮ್ ಮೇಯಿಂದ ಹಿಡಿದ್ಬಿಟ್ಟು ಏಪ್ರಿಲ್ವರೆಗೂ ಸಮೇತ ಬಂದಿದೆ. ಆದರೆ ತಿಂಗಳುಗಳು ಹಿಂದೆ ಮುಂದೆ ಆಗಿರ್ತವೆ, don't worry. ಈಗ ನಾವು ಈ ಮಕ್ಕಳು ಟಿ ಸಿ ಬಂದಿರೋ ಆಗಿರೋದ್ರಿಂದ ಫಸ್ಟ್ ಏನು ಮಾಡೋಣ, ಜೂನ್ನಿಂದ ಚೆಕ್ ಮಾಡೋಣ. ಮೇಯಿಂದನೂ ಕೂಡ ಚೆಕ್ ಮಾಡಬೇಕಾಗುತ್ತೆ. ಮೇನಲ್ಲೂ ಸಮೇತ ಅಟೆಂಡೆನ್ಸನ್ನು ಫಿಲ್ ಮಾಡಬೇಕಾಗುತ್ತೆ, ಅಂದರೆ ಕ್ಲಿಯರ್ ಆಗದೇ ಇದ್ದಾಗ. ಸೊ ನಾನು ಒಂದು ಎಕ್ಸಾಂಪಲನ್ನು ನೋಡ್ತೀನಿ, ಈ ಮಕ್ಕಳು ಟಿ ಸಿ ಬಂದಿರ್ಬೋದು ಅಂತ ಅಂದ್ಕೊಂಡು ಈಗ ನಾನು ಜೂನ್ ತಿಂಗಳ ಅಟೆಂಡೆನ್ಸನ್ನು ಕ್ಲಿಕ್ ಮಾಡ್ತೇನೆ. ಅಪ್ಡೇಟ್ ಅಂತ ಕೊಟ್ಟಾಗ ಮುಂದಿನ ಬಟನ್ನ ಓಪನ್ ಮಾಡಿದಾಗ ಈಗ ಮಕ್ಕಳದು ಅಟೆಂಡೆನ್ಸ್ ಲೀಸ್ಟ್ ಓಪನ್ ಆಗುತ್ತೆ. ಇಲ್ಲಿ ನೋಡಬಹುದು, ಆ ಜೂನ್ ತಿಂಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳ ಅಟೆಂಡೆನ್ಸನ್ನು ಫಿಲ್ ಮಾಡಿದ್ದಾರೆ. ಸೊ ಜೂನ್ ತಿಂಗಳಲ್ಲಿ ಸಮಸ್ಯೆ ಇಲ್ಲ. ಸೊ ಈಗ ಬ್ಯಾಕ್ ಮೇಲ್ಗಡೆ ಬ್ಯಾಕ್ ಬಟನ್ ಹೋದಾಗ ಜೂನ್ ತಿಂಗಳದು ಕ್ಲಿಯರ್ ಇದೆ ಅಂತ ಹೇಳಿದಾಗ ಜುಲೈಯನ್ನು ನಾನು ಈಗ ಅಪ್ಡೇಟಿಗೆ ಓಪನ್ ಮಾಡ್ತೇನೆ. ಹಾಂ, ಇಲ್ಲಿ ನೋಡ್ಬೋದು, ನಾನು ಯಾರು ಮೂರು ವಿದ್ಯಾರ್ಥಿಗಳ ಹೆಸರನ್ನು ಓದಿದೆ. ವರುಣ್ ಕುಮಾರ್ ಝೀರೋ ಇದೆ, ಸಾನಿಯಾ ಝೀರೋ ಇದೆ, ಹಾಗೆಯೇ ಪವನ್ ಅನ್ನುವಂಥ ವಿದ್ಯಾರ್ಥಿದು ಝೀರೋ ಇದೆ. ನೋಡ್ಬೋದು, ಇಲ್ಲಿ ಫೈಂಡ್ ಔಟ್ ಆದರು ಆ ಮಕ್ಕಳದ್ದು. ನಾವು ಎಲ್ಲ ವಿದ್ಯಾರ್ಥಿಗಳು ಅಟೆಂಡೆನ್ಸ್ ಫಿಲ್ ಆಗಿದೆ, ಆದರೆ ಪರ್ಟಿಕ್ಯುಲರ್ ಈ ಮೂರು ಮಕ್ಕಳದು ಅಟೆಂಡೆನ್ಸ್ ಫಿಲ್ ಆಗಿಲ್ಲ. ಸೊ ಹಾಗಾಗಿ ಅಲ್ಲಿ ನೀವು ಕರ್ಸರ್ ಬಟನನ್ನು ಇಟ್ಟರೆ ಆ ಝೀರೋವನ್ನು ಡಿಲೀಟ್ ಮಾಡಿ ತಾವು ಅಟೆಂಡೆನ್ಸನ್ನು ಆ ಮಕ್ಕಳದು ತುಂಬಬಹುದು. ಯಾಕಂದರೆ ಆ ಹಿಂದಿನ ಶಾಲೆಯವರು ಟಿ ಸಿ ಕೊಡೋದಕ್ಕಿಂತ ಮುಂಚೆ ಈ ಅಟೆಂಡೆನ್ಸನ್ನು ಭರ್ತಿ ಮಾಡಿರೋದಿಲ್ಲ, ಅಥವಾ ಭರ್ತಿ ಮಾಡಿದರೂ ಕೂಡ ನಿಮ್ಮ ಶಾಲೆಗೆ ಅದು ಫೆಚ್ ಆಗಿರೋದಿಲ್ಲ.
ಈ ರೀತಿ ಅವರ ಅಟೆಂಡೆನ್ಸನ್ನು ತುಂಬಿ ಇಲ್ಲಿ ಸಬ್ಮಿಟ್ ಬಟನನ್ನು ಕೊಟ್ಟು ಅಪ್ಡೇಟ್ ಮಾಡಬೇಕು. ಹೀಗೆ ಪ್ರತಿ ತಿಂಗಳು ಸಮೇತ ಅಪ್ಡೇಟನ್ನು ಓಪನ್ ಮಾಡಿಕೊಂಡು ಆ ಮಕ್ಕಳದು ಪರ್ಟಿಕ್ಯುಲರಾಗಿ ಯಾವ ಮಕ್ಕಳದು ಬ್ಯಾಲೆನ್ಸ್ ತೋರಿಸ್ತಾ ಇದೆ ಆ ಮಕ್ಕಳದನ್ನು ಅಟೆಂಡೆನ್ಸನ್ನು ಫಿಲ್ ಮಾಡಬೇಕು. ಇದು ಒಂದು ಅಟೆಂಡೆನ್ಸನ್ನು ಫಿಲ್ ಮಾಡುವಂಥ ಪ್ರಕ್ರಿಯೆ. ಇನ್ನು ಎರಡನೇದು C C result also not filled ಅಂತ ಬರ್ತಾ ಇದೆ. ಸೊ ಸಿ ಸಿ ರಿಸಲ್ಟ್ಸನ್ನು ಸಮೇತ ತಾವು ಫಿಲ್ ಮಾಡಬೇಕಾಗುತ್ತೆ. ಅದಕ್ಕೆ ಗೊತ್ತಿದೆ, ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಒನ್ ಟು ಟೆನ್ಗೆ ಹೋದ್ರಿ, ಅದಾದಮೇಲೆ ಸಿ ಸಿ ರಿಸಲ್ಟ್ಸಿಗೆ ಹೋದ್ರಿ, ಅದಾದಮೇಲೆ ಜನ್ರೇಟ್ ರಿಸಲ್ಟ್ ಫಾರ್ಮ್ ಎರಡನೇ ಆಪ್ಷನ್. ಸೇಮ್ ಇದು ತುಂಬಬೇಕಾದ್ರೂ ಏನಿತ್ತು ಈಗಲೂ ಸಮೇತ ಅಪ್ಡೇಟ್ ಮಾಡಬೇಕಾದ್ರೂ ಇದನ್ನೇ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದಮೇಲೆ ಅಕಾಡೆಮಿಕ್ ಇಯರ್ ಸೆಲೆಕ್ಟ್ ಮಾಡಬೇಕು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು. ತರಗತಿ ಸೆಲೆಕ್ಟ್ ಮಾಡಿರಿ, ಮೂರನೇ ತರಗತಿ. ಮಾಧ್ಯಮ ಸೆಲೆಕ್ಟ್ ಮಾಡಿದ್ವಿ. ಪರೀಕ್ಷೆ ಎಫ್ ಎ ಒನ್ನಿಂದನೂ ಚೆಕ್ ಮಾಡಬೇಕು, ಯಾಕಂದರೆ ಯಾವುದರಲ್ಲಿ ಆ ಮಕ್ಕಳದನ್ನು ನಾವು ಫಿಲ್ ಮಾಡಿಲ್ಲ ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಇಷ್ಟನ್ನು ತುಂಬಿದ ಮೇಲೆ ಇಲ್ಲಿ ಹುಡುಕಿ ಅಂತ ಕೊಡಿ. ಹಾಂ, ಈಗ ನೋಡ್ಬೋದು ಗ್ರೇಡ್ಸನ್ನು ಪವನ್ ಮತ್ತು ವರುಣ್ ಕುಮಾರ್ದನ್ನು ತುಂಬಿದ್ದಾರೆ ಆ ಶಾಲೆಯಲ್ಲಿ. ಹಿಂದಿನ ಶಾಲೆಯವರು ತುಂಬಿರೋದ್ರಿಂದ ನಮಗೆ ತುಂಬಲಿಕ್ಕಿಲ್ಲ, ಅವಕಾಶ ಕೊಟ್ಟಿಲ್ಲ, ಫ್ರೀಸ್ ಆಗಿದೆ. ನೋಡ್ಬೋದು ಇಲ್ಲಿ ಫ್ರೀಸ್ ಆಗಿದೆ. ಏನು ಮಾಡಿದ್ರು ಸಮೇತ ಚೇಂಜಸ್ ಮಾಡ್ಲಿಕ್ಕೆ ಬರಲ್ಲ. ಸೊ ಇದ್ರದ್ದು ಪ್ರಾಬ್ಲಮ್ ಇಲ್ಲ. ಈಗ ಎಲ್ಲ ವಿದ್ಯಾರ್ಥಿಗಳದ್ದು ಹೀಗೆ ಇದೆಯಾ ಅಂತ ನೋಡಿದಾಗ ನೋಡಿ, ಒಂದು ಮಗು ಇದೆ ಸಾನಿಯಾ ಅಂತ, ಅವಳು ಕೂಡ ಇಲ್ಲಿ ಸಿ ಸಿ not result ಫೌಂಡಲ್ಲಿ ಇದ್ಲು. ಸೊ ಅವಳ ಎಲ್ಲ ಗ್ರೇಡ್ಗಳು ಬ್ಲ್ಯಾಂಕ್ ಇದ್ದಾವೆ. ಎಲ್ಲ ವಿದ್ಯಾರ್ಥಿಗಳು ತಾವು ತುಂಬಿದ್ದೀರಿ ಅಂತ ಅಂದ್ಕೊಂಡಿದ್ದೀರಿ, ಆದರೆ ಈ ಟಿ ಸಿ ಬಂದಿರೋ ಮಕ್ಕಳದು ಎಫ್ ಎ ಒನ್ ರಿಸಲ್ಟು ಈ ಮಕ್ಕಳದು ಆ ಶಾಲೆಯವರು ತುಂಬಿಲ್ಲ, ತಮ್ಮ ಶಾಲೆಯಲ್ಲೂ ಫಿಲ್ ಆಗಿಲ್ಲ. ಸೊ ಆ ಕಾರಣ ತುಂಬಿರುವಂಥದ್ದು ನೋಡ್ರಿ, ವರುಣ್ ಕುಮಾರ್ ಮತ್ತು ಪವನ್ ಇಬ್ಬರದು ಸಮೇತ ಆ ಶಾಲೆಯಲ್ಲಿ ತುಂಬಿದ್ದಾರೆ, ಅದಕ್ಕೆ ಅವು ಫ್ರೀಸ್ ಆಗಿ ನಿಮಗೆ ಕಾಣಿಸ್ತಾ ಇದ್ದಾವೆ. ಇನ್ನು ಸಾನಿಯಾ ಅನ್ನೋ ವಿದ್ಯಾರ್ಥಿ ತುಂಬಿಲ್ಲ, ಅದನ್ನು ತಾವು ಎಂಟ್ರಿ ಮಾಡ್ಕೊಳ್ಬೇಕು ಗ್ರೇಡನ್ನು ತಮ್ಮ ಕ್ರೋಢೀಕೃತದಲ್ಲಿ. ಸೊ ಅದೇ ರೀತಿ ಇಲ್ಲಿಯೂ ಸಮೇತ ಆ ಮಗುದು ಗ್ರೇಡ್ಗಳನ್ನು ಎಂಟ್ರಿ ಮಾಡಿ ಜೊತೆಗೆ ಸಬ್ಮಿಟನ್ನು ಕೊಡಬೇಕು. ನೋಡಿ, ಹೀಗೆ ತಾವು ಪ್ರತಿ ಎಫ್ ಎ ಒನ್ನಿಂದ ಎಸ್ ಎ ಟೂವರೆಗೂ ಈ ಮಕ್ಕಳದು ಸಿ ಸಿ ರಿಸಲ್ಟ್ಸನ್ನು ಚೆಕ್ ಮಾಡಬೇಕು, ಖಾಲಿ ಇದ್ದರೆ ಫಿಲ್ ಮಾಡಬೇಕು. ಎರಡನೇದಾಗಿ ಅಟೆಂಡೆನ್ಸು ಸಮೇತ ಅಷ್ಟೇ. ಅಟೆಂಡೆನ್ಸನ್ನು ನಾನು ಹೇಳಿದ್ನಲ್ಲ, ಅಟೆಂಡೆನ್ಸ್ ಡೀಟೇಲ್ಸಲ್ಲಿ ಹೋಗ್ಬಿಟ್ಟು ಅಟೆಂಡೆನ್ಸ್ ಅಪ್ಡೇಟನ್ನು ತೊಗೋಬೇಕು. ಅಪ್ಡೇಟ್ ತೊಗೊಂಡು ಎಲ್ಲ ತಿಂಗಳುಗಳಲ್ಲಿ ಚೆಕ್ ಮಾಡಬೇಕು. ಪರ್ಟಿಕ್ಯುಲರಾಗಿ ಯಾವ ಮಕ್ಕಳದ್ದು ಅಟೆಂಡೆನ್ಸ್ ತುಂಬಿಲ್ಲ ಅಂತ ಬರ್ತಾಯಿದೆ ಆ ಮಕ್ಕಳ ಅಟೆಂಡೆನ್ಸನ್ನು ಫಿಲ್ ಮಾಡಿ ಅಪ್ಡೇಟ್ ಕೊಟ್ಟರೆ ಆವಾಗ ಆ ಒಂದು ಲಿಸ್ಟಿಂದ ರಿಮೂವ್ ಆಗ್ತಾರೆ, ಆ ಮಕ್ಕಳು ಕೂಡ ಪ್ರಮೋಟ್ ಮಾಡಲಿಕ್ಕೆ ಎಲಿಜಿಬಲ್ ಆಗ್ತಾರೆ. ಸೊ ಈ ಒಂದು ಪ್ರಕ್ರಿಯೆ ಯಾಕೆ ಅಂತೇಳಿದ್ರೆ, ನೀವು ಜೂನ್ ತಿಂಗಳು ಸ್ಟಾರ್ಟ್ ಆಯಿತು, ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತ ಹೇಳಿದಾಗ ಪ್ರಮೋಷನ್ ಲಿಸ್ಟ್ ಕ್ಲಿಯರ್ ಆಗಿಲ್ಲ, ಈ ಮಕ್ಕಳನ್ನ ಪ್ರಮೋಟ್ ಮಾಡಿರಿ ಪ್ರಮೋಟ್ ಮಾಡಿರಿ ಅಂತೇಳಿ ಪದೇ ಪದೇ ಕಚೇರಿಗಳಿಂದ ತಮಗೆ ಮೆಸೇಜಸನ್ನು ಹಾಕ್ತಿರ್ತಾರೆ. ಆದರೆ ಈ ಪ್ರಾಬ್ಲಮನ್ನು ಈಗಲೇ ತಾವು ನೋಡಿಕೊಂಡು ಆ ಮಕ್ಕಳದನ್ನು ಕ್ಲಿಯರ್ ಮಾಡಿಕೊಂಡ್ರೆ ತಾವು ಪ್ರಮೋಷನ್ ಪ್ರಕ್ರಿಯೆಯನ್ನು ಸುಲಭವಾಗಿ ಕ್ಲಿಯರ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ಸ್ಯಾಟ್ಸ್ ಸೊಲ್ಯೂಷನ್ನೊಂದಿಗೆ ಭೇಟಿಯಾಗ್ತೇವೆ. ಅಲ್ಲಿಯವರೆಗೂ ಧನ್ಯವಾದಗಳು.